ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತೆನಬೇಡ, ಅದು ಮುಂದೆ ನಿನಗೆ, ನಿನ್ನ ಬದುಕಿಗೆ, ನಿನ್ನ ಬದುಕಿನ ಬೆಳಕಿಗೆ ಉಣ್ಣುವ ಕಟ್ಟಿಟ್ಟ ಬುತ್ತಿ ಎಂಬ ಸರ್ವಜ್ಞರ ನುಡಿಯಂತೆ ನಮ್ಮ ಮಧುಸೂದನವರ ಚಿರಸ್ಮರಣೆ, ಅವರು ನಡೆದು ಬಂದ ದಾರಿ, ಇವತ್ತು ಮಾಡ್ತಕ್ಕಂತಹ ಅದ್ಭುತವಾಗಿರ್ತಕ್ಕಂತಹ ಈ ಕಾರ್ಯಕ್ರಮ ಅದಕ್ಕೆ ಸಾಟಿಯಾಗಿದೆ ಅಂದ್ರೆ ತಪ್ಪಾಗಲಿಕ್ಕಿಲ್ಲ ಬಂಧುಗಳು. 12ನೇ ಶತಮಾನದಲ್ಲಿ ಬಸವಣ್ಣವರು ಒಂದು ವಚನವನ್ನು ಬರೆದರು. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯರ ಕಂಡು ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಲು ಬೇಡ, ಇದಿರು ಅಳಿಯಲು ಬೇಡ, ಇದೇ ಒಳಗಿನ ಸುಖಿ, ಇದೇ ಹೊರಗಿನ ಸುಖಿ, ಇದೇ ನಮ್ಮ ಕೂಡಲ ಸಂಗಮನ ಒಲಿಸುವ ಪರಿ, ಇದೇ ನಮ್ಮ ಮಧುಸೂದನವರ ಟ್ರಸ್ಟಿನ ಗುರಿ ಅಂದ್ರೆ ತಪ್ಪಾಗಲಿಕ್ಕಿಲ್ಲ ಬಂಧುಗಳೇ. ಎಷ್ಟು ಅದ್ಭುತ ಮಧುಸೂದನ ಅಂತ ಇಲ್ಲಿ ದಿವಂಗತರಂತ ಬರ್ದಾರ. ಒಂದು ಮಾತನ್ನು ಹೇಳ್ತೀನಿ, ನಂತರ ವೇದಿಕೆಗೆ ಬರ್ತೀನಿ. ನಿಜವಾಗಿ ಕೂಡ ನೂರಾರು ಜನ ಇಲ್ಲಿ ಸೇರಿ, ಕಲಾವಿದರು ಸೇರಿ, ರೈತರು ಸೇರಿ, ಅಭಿಮಾನಿಗಳು ಸೇರಿ, ವಿದ್ಯಾರ್ಥಿಗಳು ಸೇರಿ, ಪ್ರತಿಭಾವಂತರು ಸೇರಿ, ಶಿಕ್ಷಕರು ಸೇರಿ, ಸಂಘ ಸಂಸ್ಥೆಗಳು ಸೇರಿ, ಅದ್ಭುತ ಕಲಾವಿದರು, ಅದ್ಭುತ ಭಾಷಣಕಾರರು ಸೇರಿ, ಇಷ್ಟೆಲ್ಲ ಅದ್ಭುತವಾಗಿರ್ತಕ್ಕಂಥ ಸಾಧನೆಯನ್ನ ಮಾಡಲಿಕ್ಕೆ ಕಾರಣೀಕರ್ತರ ಯಾರು? ಮಧುಸೂದನ. ಮಧುಸೂದನ ಹಂಗಾರೆ ಮಧುಸೂದನ ಅವರು ಸತ್ತಿದಾರ ಅಂತ ತಿಳ್ಕೊಂಡಿದ್ದೀರಾ? ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ. ಅದಕ್ಕಾಗಿ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಇನ್ನು ಮುಂದೆ ಮಧುಸೂದನ್ ಅವರ ಹೆಸರ ಹಿಂದೆ ದಿವಂಗತರ ಹಚ್ಚಬೇಡ್ರಿ. ಸನ್ಮಾನ್ಯ ಅಂತ ಹಚ್ಚ್ರಿ, ಇಲ್ಲ ಶ್ರೀ ಮಧುಸೂದನ್ ಅಂತ ಹಚ್ಚಬೇಕಂತ ವಿನಂತಿಯನ್ನು ಮಾಡ್ಕೊಳ್ತೀನಿ ನಾನು. ದಿವಂಗತರಾಗಿಲ್ಲ, ಸತ್ತಿಲ್ಲ, ನಿಜವಾಗಿಯೂ ಅವರು ಇಲ್ಲಿ ಬದುಕಿದಾರ ಅನ್ನೋದಕ್ಕೆ ಈ ವೇದಿಕೆನೇ ಕಾರಣ. ಅಷ್ಟು ಅದ್ಭುತ. ಇಂತಹ ಅದ್ಭುತವಾಗಿರ್ತಕ್ಕಂತಹ ವೇದಿಕೆಯ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂತಹ ಕಲಾವಿದೆ, ಗಾಯಕಿ, ಕವಿ, ಕವಿತ್ರಿ, ಸಮಾಜ ಸೇವಕಿ, ಅದ್ಭುತವಾಗಿರ್ತಕ್ಕಂತಹ ಸೇವೆಯನ್ನು ಮಾಡುವುದರ ಜೊತೆಗೆ ರಾಜ್ಯದ ರಾಣಿ ಚೆನ್ನಮ್ಮ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂತಹ, ಅನೇಕ ಪುಸ್ತಕಗಳನ್ನ ಬಿಡುಗಡೆ ಮಾಡಿರ್ತಕ್ಕಂತಹ, ಧ್ವನಿ ಸುರುಳಿಯಲ್ಲಿ ಮಾತನಾಡಿರ್ತಕ್ಕಂತಹ, ಹಾಡಿರ್ತಕ್ಕಂತಹ ಇದೇ ಊರಿನ ತಾಯಿ ನಮ್ಮ Bharati Chabbi ಅವರೇ, ವರ್ಧಮಾನ್ ಛಬ್ಬಿ ಅವರೇ, ಜೊತೆಗೆ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಿರ್ವಹಿಸಿರ್ತಕ್ಕಂತಹ ಉದ್ಯಮಿಗಳು ಆಗಿರ್ತಕ್ಕಂತಹ, ಒಳ್ಳೆಯ ಅದ್ಭುತ ನುಡಿಗಳನ್ನು ನುಡಿದಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ನರಹರಿ ಕಟ್ಟಿಯವರೇ ಹಾಗೂ ಗೌರವ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂತಹ ಚಂದ್ರಕಾಂತ್ ಛಬ್ಬಿ ಅವರೇ, ಗೌರವ ಉಪಸ್ಥಿತಿಯನ್ನ ವಹಿಸಿಕೊಂಡಿರ್ತಕ್ಕಂತಹ ಲೋಬಗೋಳವರೇ, ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂತಹ ನಮ್ಮ DK ಕಮತಿಗೆ ಅವರೇ, ಧರಣೇಂದ್ರ ಜವಳಿ ಅವರೇ, ಹಾಗೂ ಗೆಳೆಯರಾಗಿರ್ತಕ್ಕಂತಹ ಹೋರಾಟಗಾರರಾಗಿರ್ತಕ್ಕಂತಹ ನಾಗನಗೌಡರು ಮರಿಗೌಡರವರೇ, ಹಾಗೂ ನಾಗಪ್ಪ ಬೆಂದೂರವರೇ, ಮಾನ್ಯ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರೇ, ಹಾಗೂ HD Kumkur ಅವರೇ, ಹುಲಿಗೆಪ್ಪಗೌಡರು ಪಾಟೀಲ್ ರೇ, ಹಾಗೂ ನಮ್ಮ ನೌಕರರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಅರುಣ್ ಹೊಣೇಗೌಡರವರೇ, ಹಾಗೂ FC ಕಾಡಪ್ಪಗೌಡ್ರೆ, ಶೇಖರಗೌಡರು ಪಾಟೀಲ್ ರೇ, ಮಹಾವೀರ್ ಧಾರವಾಡ ಅವರೇ, ಹಾಗೂ ಈ ಕಾರ್ಯಕ್ರಮದಲ್ಲಿ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂತಹ ವಿದುಷಿ ಶ್ರೀಮತಿ ಪ್ರೇಮಾ ಶಾಂತಿನಾಥ್ ಉಪಾಧ್ಯಾಯ ಅವರೇ, PM ಸತ್ಯಪ್ಪನವರೇ, ವಿಶ್ವನಾಥ್ ಬಂಡಿವಡ್ಡರವರೇ, ಬಸವರಾಜ್ ಹಡಿಪಾದ್ ಅವರೇ, ಪದ್ಮರಾಜ್ ಕಟಾರಿ ಅವರೇ, ಹಾಗೂ ಈ ಕಾರ್ಯಕ್ರಮದಲ್ಲಿ ಒಳ್ಳೆಯ ಮಾತನಾಡಲು ಆಗಮಿಸಿರ್ತಕ್ಕಂಥ ಎಲ್ಲ ಮಹಿಳಾ ಅದ್ಭುತವಾಗಿರ್ತಕ್ಕಂಥ ಸಂಘಟನೆಗೆ ದಾರಿದೀಪವಾಗಿರ್ತಕ್ಕಂಥ ನಮ್ಮ ಅಲ್ಪಸಂಖ್ಯಾತರ ರಾಜ್ಯ ಮಹಿಳಾ ಆಯೋಗದ ನಿರ್ದೇಶಕಿಯಾಗಿರ್ತಕ್ಕಂಥ ಸದಸ್ಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಮತಿ ನಮ್ಮ ಪರಿಮಳ ಜೈನ್ ಅವರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ತಾಯಂದಿರೇ, ಗಣ್ಯರೇ, ಹಾಗೂ ನಿರೂಪಣೆ ಮಾಡತಕ್ಕಂತಹ ಎಲ್ಲ ಮಹನೀಯರೇ, ಹಾಗೂ ಪತ್ರಿಕಾ ಮಾಧ್ಯಮದ ಸಹಮಿತ್ರರೇ, ಕಲಾವಿದರೇ, ಅಚ್ಚುಕಟ್ಟಾಗಿ ಭರತನಾಟ್ಯ ಮಾಡಿರ್ತಕ್ಕಂಥ ಮುದ್ದು ಮಕ್ಕಳೇ, ಶಿಕ್ಷಕರೇ, ಹೊಸೂರು, ಅಮಲಕೊಪ್ಪ, ದುಡಿಸಿ ಭಾಗದ ಎಲ್ಲ ಗುರು ಹಿರಿಯರೇ, ತಾಯಂದಿರೇ, ಅಣ್ಣ ತಮ್ಮಂದಿರೇ, ತನುಮನಧನ ಸೇವೆಯನ್ನು ಮಾಡಿ ಯಶಸ್ವಿಯಾಗಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ಈ ಮಧುಸೂದನ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳೇ, ನಿಮ್ಮ ಅಂತರಾತ್ಮಕ್ಕೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಈಗ ಸ್ಟಾರ್ಟ್ ಆತನ್ರಿ ನಿಮ್ದು. ಮಾತಂತ ಅನ್ಬೇಡ್ರಿ, ಯಾಕಂದ್ರೆ ನಮ್ಗೆ ಸ್ವಲ್ಪ ಮಾತಾಡೋ ಚಟ ರೀ, ಸ್ವಲ್ಪ ಮಾತಾಡೋ ಚಟ ಅಂದ್ರೆ ಇದರ ಅರ್ಥ ಬಹಳ ವೇಳೆ ಬೇಕು. ಆದ್ರೆ 10 ನಿಮಿಷದಲ್ಲಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರೂ ಎಲ್ಲ ಕಾರ್ಯಕ್ರಮ ಮಾಡ್ಬೋದು, ಹಣದಿಂದ ಮಾಡ್ಬೋದು, ಅಧಿಕಾರದಿಂದ ಮಾಡ್ಬೋದು, ಜನರನ್ನು ಕರೆತಂದು ಮಾಡ್ಬೋದು, ಎಲ್ಲ ತರ ಮಾಡ್ಬೋದು. ಮನಸಾರೆ ತಾವಾಗೆ ಬಂದು ಮನಸ್ಸನ್ನ ಪರಿಪಕ್ವಗೊಳಿಸಿ, ಮನಸ್ಸನ್ನ ಭಾವನಾತ್ಮಕವಾಗಿ ವಿಂಗಡಿಸಿ, ಭಾವನೆಗಳನ್ನ ವ್ಯಕ್ತಿತ್ವದಲ್ಲಿ ಅಳವಡಿಸಿ, ವ್ಯಕ್ತಿ ಮತ್ತು ವ್ಯಕ್ತಿತ್ವಕ್ಕೆ ಇರುವ ಸಂಬಂಧಗಳನ್ನ ಬೇರ್ಪಡಿಸುವುದರ ಜೊತೆಗೆ ವ್ಯಕ್ತಿಯಲ್ಲಿರುವ ಶಕ್ತಿಯನ್ನ, ವ್ಯಕ್ತಿಯಲ್ಲಿರುವ ವ್ಯಕ್ತಿತ್ವದ ಶಕ್ತಿಯ ಭಾವನೆಗಳನ್ನ ಭೂಲೋಕಕ್ಕೆ ಸಮರ್ಪಣೆ ಮಾಡುವ ಕಾರ್ಯಕ್ರಮ ಯಾವ್ದಾರ ಇದ್ರ ನಮ್ಮ ಮಧುಸೂದನ ಸೇವಾ ಸಂಸ್ಥೆಯ ಕಾರ್ಯಕ್ರಮ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ನೋಡಿ, ಭಾವನಾತ್ಮಕವಾಗಿರ್ತಕ್ಕಂಥ ಕಾರ್ಯಕ್ರಮ, ಭಾವನೆಗಳ ಬದಲಾವಣೆ ಆಗುವಂತ ಕಾರ್ಯಕ್ರಮ. ಪ್ರತಿಯೊಬ್ಬರು ಇಲ್ಲಿ ಕುಳಿತುಕೊಂಡಿದ್ದೀವಿ, ಭಾವನೆ ಎಲ್ಲಿದ್ದಾವೆ?
ಈ ಬದುಕು ಶಾಶ್ವತ ಅಲ್ಲ. ಇದರ ಅರ್ಥ ಈ ಪ್ರಾಣ ಶಾಶ್ವತ ಅಲ್ಲ, ದೇಹ ಶಾಶ್ವತ ಅಲ್ಲ, ಇದು ಆತ್ಮ ಶಾಶ್ವತ. ಅಂದ್ರೆ ಆತ್ಮ ಎಲ್ಲಿದೆ? ಮಧುಸೂದನ ಆತ್ಮ ಇಲ್ಲಿದೆ, ನಿಜವಾಗಿಯೂ ಕೂಡ ಆತ್ಮ ಇಲ್ಲಿದೆ. ಅವನು ನೋಡ್ತಾ ಇದ್ದಾನೆ ಏನೇನ್ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂತ. ಅದಕ್ಕೆ ದಿವಂಗತ ಅಂತ ಇಡಬಾರ್ರಿ ಅಂತ ಹೇಳಿದೆ. ಇದರ ಅರ್ಥ ಇಷ್ಟೇ. ಎಷ್ಟೋ ಜನ ನಮ್ಮ ಕಡೆ ಅಂತವ್ರಿಲ್ಲ, ಎಷ್ಟೋ ಜನ ಜಗತ್ತಿನಾಗ ಸಾವಿರಾರು ಎಕರೆ ಜಮೀನು ಅದಾವು, ಕೋಟ್ಯಾಂತರ ಹಣ ಐತಿ, ಕೊಪ್ಪರಗಟ್ಟಲೆ ಹೊನ್ನ ಐತಿ, ದೊಡ್ಡ ದೊಡ್ಡ ಅಧಿಕಾರ ಅದಾವು. ಆದ್ರೆ ಇಂಥ ಕಾರ್ಯಕ್ರಮಗಳನ್ನು ಯಾರಾದ್ರೂ ಮಾಡ್ತಾರೇನ್ರಿ? ಇಲ್ಲ. ಎಷ್ಟೋ ಜನ ಇದ್ದು ಅಂದ್ರೆ ಇದ್ದ ಹಣ ಇರ್ಬೋದು, ಅಧಿಕಾರ ಇರ್ಬೋದು, ಅವಕಾಶ ಇರ್ಬೋದು, ಶಕ್ತಿ ಇರ್ಬೋದು. ಎಷ್ಟೋ ಜನ ಇದ್ದು ಸತ್ತಂಗದಾರ್ರಿ, ಇದ್ದು ಸತ್ತಂಗದಾರ. ಕೆಲವು ಜನ ಸತ್ತು ಬದುಕ್ಯಾರ, ಕೆಲವು ಜನ ಸತ್ತು ಬದುಕ್ಯಾರ. ಆ ಸಾಲಿನೊಳಗ ಯಾರಾದ್ರೂ ಬರ್ತಾರಂದ್ರ ಸನ್ಮಾನ್ಯ ಶ್ರೀ ಮಧುಸೂದನ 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 ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ನಿಜವಾಗಿಯೂ ಕೂಡ ಬದುಕ್ಯಾರಂತ ಅಂತ ಬದುಕನ್ನ ಕಲಿಸುವಂತ ಕಾರ್ಯಕ್ರಮ, ಸ್ಫೂರ್ತಿಯ ಕಾರ್ಯಕ್ರಮ, ಕೀರ್ತಿಯ ಕಾರ್ಯಕ್ರಮ, ಪ್ರೀತಿಯ ಕಾರ್ಯಕ್ರಮ, ನೀತಿಯ ಕಾರ್ಯಕ್ರಮ. ಇದು ನಮ್ಮ ಮಧುಸೂದನವರ ಟ್ರಸ್ಟಿನ ಕಾರ್ಯಕ್ರಮ, ಅವರ ಜನ್ಮದಿನದ ಕಾರ್ಯಕ್ರಮ. 27 ವರ್ಷದಲ್ಲಿ ಬದುಕಂದ್ರೆ ಏನು ಅನ್ನೋದನ್ನ ತೋರಿಸ್ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮ. 21 ವರ್ಷದಲ್ಲಿ 21 ಅದು ಉಲ್ಟಾ ಮಾಡಿ 12ನೇ ಶತಮಾನದಲ್ಲಿ ಶರಣರು ಏನು ಹೋರಾಟವನ್ನು ಮಾಡಿ ಜಗತ್ತಿಗೆ ಮಾದರಿಯಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂಥವ್ರು ಇದನ್ನು ಬರೆದ ಹಿಂಗ್ ಬಳಸಿ 21 ಅಂದ್ರೆ 21 ವರ್ಷದಲ್ಲಿ 12ನೇ ಶತಮಾನದ ಶರಣರಂತೆ ಹೋರಾಟ ಮಾಡಿರ್ತಕ್ಕಂಥವ್ರು ಮಧುಸೂದನ ಅಂತಕ್ಕಂಥ ಮಾತನ್ನು ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಪಾಲ್ಗೊಂಡಿದ್ದೀವಿ ಅಂದ್ರೆ ನಾವು ಪುಣ್ಯವಂತರು ಅಂತಕ್ಕಂಥದ್ದನ್ನ ತಿಳ್ಕೊಬೇಕಾಗಿದೆ. ಅಂದ್ರೆ ನಾವು ಬದುಕಂದ್ರೆ ಇವತ್ತು ಬರೆಯೋದು, ಬದುಕಂದ್ರೆ ಅಕ್ಕ ಪರಿಮಳಕ್ಕರು ಬಹಳ ಚೆನ್ನಾಗಿ ಮಾತಾಡ್ತಿರ್ತಾರೆ ಎಲ್ಲಿದ್ರು. ಬದುಕಂದ್ರೆ ಇವತ್ತು ಬರೆಯೋದು, ನಾಳೆ ಹರಿಯೋದು. ಬದುಕಂದ್ರೆ ಇವತ್ತು ಬರೀ, ನಾಳೆ ಹರಿ, ನಾಡ್ದ ಬರೀ, ಮತ್ತೆ ಜನರ ಜೊತೆಗೆ ಬರೀ, ಅವಾಗ ಬರ್ತಾನ ನೀ ಇದ್ದಲ್ಲಿಗೆ ನರ ಹರಿ ಅಂತಕ್ಕಂಥ ಗುರಿ ಇಟ್ಟಿರ್ತಕ್ಕಂಥ ಕಾರ್ಯಕ್ರಮ ಇದು ನಮ್ಮ ಕಾರ್ಯಕ್ರಮ, ಮಧುಸೂದನನ ಕಾರ್ಯಕ್ರಮ. ಇದು ಮಾದರಿಯ ಕಾರ್ಯಕ್ರಮ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ, ಮಾದರಿ ಕಾರ್ಯಕ್ರಮವನ್ನ, ಸಮಾಜ ಪರಿವರ್ತನೆ ಕಾರ್ಯಕ್ರಮವನ್ನ, ಮನುಷ್ಯರ ಮನುಷ್ಯತ್ವವನ್ನು ಬದಲಾವಣೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನ, ಪರಿವರ್ತನೆ ಮಾಡುವಂತ ಕಾರ್ಯಕ್ರಮವನ್ನ ಇಂಥ ಸಣ್ಣ ಗ್ರಾಮದಲ್ಲಿ ದೊಡ್ಡ ಕಾರ್ಯಕ್ರಮವನ್ನು ತಾವೆಲ್ಲ ಛಬ್ಬಿ ಕುಟುಂಬದವರು ಮಾಡಿದಿರಲ್ಲ, ನಿಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ನಾವು ಸಮರ್ಪಣೆ ಮಾಡಬೇಕಾಗಿದೆ, ಸಮರ್ಪಣೆ ಮಾಡಬೇಕಾಗಿದೆ. ಎಷ್ಟೋ ಜನ ಕೇವಲ ತಂದೆ ಸಾಯ್ಲಿ, ತಾಯಿ ಸಾಯ್ಲಿ, ಮಗ ಸಾಯ್ಲಿ, ಸತ್ತ ನಂತರ ಒಂದು ಫೋಟೋಕ್ ಮಾಲಿ ಹಾಕಿ ಲೋಬಾನ್ ಹಾಕಿ ಇದ್ದವ್ರ ಸಂಬಂಧಿಕರನ್ನ ಕರೆದು ಊಟ ಮಾಡಿಸೋದಲ್ರಿ, ಊಟ ಮಾಡಿಸೋದಲ್ಲ. ಅವರು ನಡೆದು ಬಂದಿರತಕ್ಕಂಥ ದಾರಿ, ಅವರ ಒಳ್ಳೆಯ ವಿಚಾರಧಾರೆಗಳು, ಅವರು ನಡೆದು ಬಂದಿರತಕ್ಕಂತಹ ಸಮಾಜ ಪರಿವರ್ತನೆಯ ನುಡಿ, ಅವೆಲ್ಲವುಗಳು ಕೂಡ ಜನರಿಗೆ, ಸಮಾಜಕ್ಕೆ ತಿಳಿಸಿಕೊಡುವಂತ ಕಾರ್ಯಕ್ರಮ ಪ್ರತಿಯೊಬ್ಬರು ಮಾಡಬೇಕಾಗಿದೆ. ಇದು ಶಾಶ್ವತ ಅಲ್ಲ. ಹುಟ್ಟಿ ಬಂದಿನ ಸಾಯಲೇಬೇಕು. ಹುಟ್ಟು ಆಕಸ್ಮಿಕ, ಸಾವು ನಿಶ್ಚಿತ. ಇವೆರಡರ ಮಧ್ಯೆ ಏನಿದೆಯಲ್ಲ ಬದುಕು, ಅದು ಪ್ರಸ್ತುತ ಅನ್ನುವಂತಹ ಕಾರ್ಯಕ್ರಮವನ್ನು ನಾವು ಮಾಡಬೇಕಾಗಿದೆ.
ಬದುಕು ಶಾಶ್ವತವಾಗಿರೋದಿಲ್ಲ ಅನ್ನೋದು ಗೊತ್ತಿದ್ರು ಕೂಡ, ಸಾವು ಬಂದೇ ಬರ್ತದಂತ ಗೊತ್ತಿದ್ರು ಕೂಡ ಆಗ್ಲಾರ್ದನ್ನ, ಮಾಡ್ಲಾರ್ದನ್ನ, ನೋಡ್ಲಾರ್ದನ್ನ, ತಿನ್ಲಾರ್ದನ್ನ, ಮಾತನಾಡ್ಲಾರ್ದನ್ನ ನಾವು ಮಾಡಿ ಹೊರಟಿವಲ್ಲ. ಅದಕ್ಕೆ ಈ ಸ್ಫೂರ್ತಿ ಕಾರ್ಯಕ್ರಮ ಆಗ್ಬೇಕಾಗಿದೆ. ಸಾವು ಎಂಬ ಮಾಯೆ ಯಾರಿಗೆ ಯಾವಾಗ ಎಲ್ಲಿ ಹೇಗೆ ಬರುತ್ತದೆ ಎಂಬುದನ್ನು ದೇವರು ಗೌಪ್ಯವಾಗಿಟ್ಟಿರ್ತಾರಂತ. ಮಧುಸೂದನ 21 ವರ್ಷಕ್ಕೆ ನಮ್ಮನ್ನ ಬಿಟ್ಟು ಅಗಲ್ತಾರಂತ ಯಾರಿಗಾರ ಗೊತ್ತಿತ್ತೇನ್ರಿ? ಸಾಕ್ಷಾತ್ ಪರಮಾತ್ಮನಿಗೆ ಗೊತ್ತಿತ್ತು. ಹುಟ್ಟುವೆನೆಂದು ಯಾರಿಗೆ ಗೊತ್ತು? ಆ ಸೃಷ್ಟಿಕರ್ತನ ತಲೆಯೊಳಗಿತ್ತು. ಜೀವ ತುಂಬಿ ಭೂಮಿಗೆ ಬಿತ್ತು, ಹೋಯ್ತು ಒಂದು ದಿನ ಸತ್ತು. ಇಲ್ಲ ಇಲ್ಲಿ ಯಾವುದು ಅಮರ, ಅಜರಾಮರ ಸುಂದರ, ಇಲ್ಲ ಇಲ್ಲಿ ಯಾವುದು ಅಮರ. ಬದುಕೊಂದು ನಾಟಕ ನೃತ್ಯ, ಬದುಕೊಂದು ನಾಟಕ ನೃತ್ಯ. ನಮ್ಮ ರಾಮು ಮೂಲ್ಗಿ ಸರ್ ಜಾನಪದ ದೊಡ್ಡ ಕಲಾವಿದರು, ನಮ್ಮ ಗೆಳೆಯರು, ಪ್ರಶಸ್ತಿ ಪುರಸ್ಕೃತರು. ಎಲ್ಲಿ ನಿಂತಲ್ಲೇ ಮಾತು ಅಲ್ಲೇ ಸಾಹಿತ್ಯ. ಅವರಿಗೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸ್ವಾಗತ, ಸುಸ್ವಾಗತ. ಅದು ಹೋತ್ ನೋಡ್ರಿ, ನಿಂತು ಬಿಡು. ನಮ್ಮ ಉದ್ಯಮೆದಾರರಾಗಿರ್ತಕ್ಕಂಥ ನವೀನ್ ಪಾಟೀಲ್ ಸರ್ ಕೂಡ ಆಗಮಿಸಿದರೆ ಅವರಿಗೂ ಕೂಡ ಹೃದಯಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಸ್ವಾಗತ, ಸುಸ್ವಾಗತ. ನಾನೊಂದು ಕವಿತೆಯನ್ನ ಇಲ್ಲಿ ಬರೆದೆ, ಇಲ್ಲಿ ಕುತ್ಕೊಂಡು ಯಜಮಾನ್ ನೋಡ್ತಾ ಇದ್ರು ನಮ್ಮ ಚಬ್ಬಿಯವರು, ಏನ್ ಬರೆಯಕತ್ತಾನೆ ಈ ಹುಡುಗ ಅಂತ. ಹುಟ್ಟಿದರೆ ಹುಟ್ಟಬೇಕು ಮಗನೆಂತ, ಹುಟ್ಟಿದರೆ ಹುಟ್ಟಬೇಕು ಮಗನೆಂತ, ಸತ್ತು ಬದುಕಿ ಮಧುಸೂದನನಂತ. ಪದ್ಮಾನ್ ಸರ್, ಹುಟ್ಟಿದರೆ ಹುಟ್ಟಬೇಕು ಮಗನೆಂತ, ಹುಟ್ಟಿದರೆ ಹುಟ್ಟಬೇಕು ಮಗನೆಂತ, ಸತ್ತು ಬದುಕಿದ ಮಧುಸೂದನನಂತ. ಅವ್ವ ಭಾರತಿ ಅಪ್ಪ ವರ್ಧಮಾನನಂತ, ಚಿಲುಮೆಯಂತೆ ಮಧುಸೂದನ ಬೆಳೆದು ನಿಂತ. ಕರೆದುಕೊಂಡು ಹೋದ ಸ್ವರ್ಗಕ್ಕೆ ಭಗವಂತ, ಆದರೆ ಅದಾನ ಇಲ್ಲಿ ಮಧುಸೂದನ ಜೀವಂತ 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 ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಜೀವಂತ ನಿಜವಾಗಿ ನೋಡ ನಮ್ಮ ಮಧ್ಯದಲ್ಲಿದ್ದಾನೆ ಮಧುಸೂದನ, ನಮ್ಮ ಜೊತೆಗಿದ್ದಾನೆ. ಮಧುಸೂದನ ಬಲು ಗುಣವಂತ, ಮಧುಸೂದನ ಬಲು ಗುಣವಂತ, ಇಂಥ ಅಪ್ಪ ಅವ್ವನ ಪಡೆದ ಪುಣ್ಯವಂತ, ಅವನೇ ನಮ್ಮ ಮಧುಸೂದನ ಗುಣವಂತ ಗುಣವಂತ. ಎಷ್ಟು ಅದ್ಭುತ, ಇಷ್ಟೆಲ್ಲ ಜನ ಕೂಡಿಸಿ ಇಷ್ಟು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ಮಾಡಲಿಕ್ಕೆ ಕಾರಣೀಕರ್ತ ಆಗಿದ್ದಾನ. ಬಹಳ ಮುಖ್ಯ. ಇದನ್ನೆಲ್ಲ ಕೇಳಬೇಕಾಗಿತ್ತು, ಬಹಳ ಸಂತೋಷ. ನೋಡ್ರಿ, ಇವತ್ತ ಕೆಲವೊಬ್ರು ಏನ್ ಮಾಡ್ತಾರ, ದುಃಖ ದುಃಖ ಅಂತಾರ. ಇವತ್ತೆಲ್ಲರಿಗೂ ಸಂತೋಷ. ಅಂದ್ರೆ ಸಾವು ಬರೋದೇ ಅಂತ ಹೇಳಿದ್ನಲ್ಲ, ಸಾವು ಬರೋದೇ ಅದನ್ನ ಗಡಿ ಮೀಸಿಗೆ ನನ್ನ ಸಾವು ಎಂಬ ಮಾಯೆ ಯಾರಿಗೆ ಯಾವಾಗ ಎಲ್ಲಿ ಹೇಗೆ ಬರುತ್ತದೆ ಎಂಬುದನ್ನು ದೇವರು ಗೌಪ್ಯವಾಗಿ ಇಟ್ಟಿರುತ್ತಾನೆ. ಅದನ್ನು ಬಹಿರಂಗಪಡಿಸಿದರೆ ನಾಳೆ ಸಾಯುವವ ಇಂದು ಈಗಲೇ ಸತ್ತು ಬಿಟ್ಟಾನು ಎಂದು ಅವ್ನ್ ಗೊತ್ತೈತಿ. ಇನ್ನೇ ಒಂದ್ ವರ್ಷಕ್ಕೆ ಸಾಯ್ತಿಪ್ಪ ಮ್ಯಾಗೇರಿ ಅಂದ್ಬಿಟ್ರೆ ಹಾರ್ಟ್ ಅಟ್ಯಾಕ್ ಆಗಿ ಇವತ್ತ ಸತ್ತು ಹೋಗೋಣ. ಇನ್ನೂ ಒಂದ್ ವರ್ಷ, ಇನ್ನು ಒಂದ್ ವರ್ಷ ಬದುಕ್ತಾರೆ, ಆ ಮನೋಧೈರ್ಯ ಕಳ್ಕೋಬೇಕು. ಇನ್ನು 10 ವರ್ಷಕ್ಕೆ ಸಾಯ್ತಿ, ಇನ್ನು 100 ವರ್ಷ ಬದುಕ್ಬೇಕಂತ ಮಾಡಿದ್ವಿ, ಇನ್ನು 10 ವರ್ಷಕ್ಕೆ ನಾನು ಇವತ್ತು ಹಾರ್ಟ್ ಅಟ್ಯಾಕ್ ಆಗಿ ಸರ್.
ಅದಕ್ಕೆ ನಾನು ಗೋಪ್ಯವಾಗಿ ಇಟ್ಟಿರ್ತಾನವ, ಬಹಳ ಬೆರಿಕವ, ಯಾರಿಗೆ ಹೇಳೋದಿಲ್ಲವ, ಯಾವಾಗ ಬೇಕೋ ಕರ್ಕೊಂಡು ಹೋಗ್ತಾನ. ಆದ್ರೆ ನಿಜವಾಗಿನೂ ಕೂಡ ಮಧುಸೂದನನ ಕರ್ಕೊಂಡು ಹೋಗ್ಯಾನಂದ್ರೆ ಏನಪ್ಪಾ ಇದ್ರ ಅರ್ಥ? ಅವನ ಆತ್ಮ ಇಲ್ಲೇ ಇದೆ, ಅವನ ಆತ್ಮ ಸ್ವರ್ಗದಲ್ಲಿದೆ. ನಿಜವಾಗಿನೂ ಕೂಡ ನಡೆದಾಡುವ ದೇವರಾಗಿ ಇವತ್ತ ಕಾರ್ಯವನ್ನ ಮಾಡಲಿಕ್ಕೆ ಮಧುಸೂದನ ಜೀವಂತ ಅದಾನ ಅನ್ನೋದಕ್ಕೆ ಈ ಕಾರ್ಯಕ್ರಮನ ಕಾರಣ, ಸಾಕ್ಷಿ. ಇದನ್ನು ತಿಳ್ಕೋಬೇಕಾಗಿದೆ ಬಂಧುಗಳೇ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ಕಾರ್ಯವನ್ನ 21 ವರ್ಷದಲ್ಲಿ ಮಾಡ್ತಕ್ಕಂಥವ್ರು ಮಾಡಿ ಇವತ್ತ ನಡೆದಾಡುವ ದೇವರಾಗಿರ್ತಕ್ಕಂಥವ್ರು ಯಾರಪ್ಪ ಅಂದ್ರೆ ನಮ್ಮ ಮಧುಸೂದನ. ದೇವರಿಗೆ ದೇವರಾದ ಮಧು. ನೋಡಿ, ದೇವರಿಗೆ ದೇವರಾದ ಮಧು. ದೇವರಿಗೆ ಬಂದು ಒಬ್ಬ ಕುರುಡ ಕೈ ಮುಕ್ಕೊಂಡಿದ್ದಂತ, ಕಣ್ ಕಾಣಂಗಿಲ್ಲ. ದೇವ್ರ ದಿನ ನೀನು ಕೈ ಮುಗಿತಿಲ್ಲ ಅಂತ ಒಬ್ಬ ಬಂದು ಸಂತ ಕೇಳಿದಂತ, ಸಂತ ಕಣ್ಣಿದ್ದ ಸಂತ ಕೇಳಿದಂತ, ಯಾರನ್ನ? ಎರಡೂ ಕಣ್ಣಿಲ್ಲ ಬಂದು ದಿನಾನು ಕೈ ಮುಗಿತಿಯಲ್ಲ ದೇವರಿಗೆ, ನಿನ್ನ ಕಣ್ಣ ಕಾಣಂಗಿಲ್ಲ, ದೇವರಿಗೆ ಕೈ ಮುಗಿತಿಯಲ್ಲ, ನಿನ್ನ ಕಣ್ಣ ಕಾಣಂಗಿಲ್ಲ, ಯಾಕೆ ಹೆಂಗ್ ಮುಗಿತಿ ನೀನು, ಯಾಕೆ ಮುಗಿತಿ ಅಂತ ಕೇಳಿದಂತ. ಆ ಕುರುಡ ಹೇಳ್ತಾನ, ಆ ಅಂಧ ಹೇಳ್ತಾನ, ನೋಡು, ನನಗ್ ಕಣ್ಣಿಗೆ ಕಾಣದಿದ್ರೆ ದೇವರು ಏನಾಯ್ತೋ, ನಾನು ದೇವರಿಗೆ ಕಾಣ್ತೇನೆಲ್ಲ ಸಾಕು. ನಿಜವಾಗಿನೂ ಅಂತ ಅದ್ಭುತವಾಗಿರ್ತಕ್ಕಂಥ ಶಕ್ತಿಯೊಂದಿಗಿದ್ದ ಮಧುಸೂದನ ನಾನು ಕಾಣಬೇಕು, ನನಗೆ ದೇವರು ಕಾಣದಿದ್ರಷ್ಟಕ್ಕೂ ದೇವರು ನನ್ನಂತವ್ರ ಜಗತ್ತಿಗೆ ಕಾಣುವಂತ ಆಗಬೇಕು ಅಂತಕ್ಕಂಥ ಕಣ್ಣು ತೆರೆಸಿದಂತಕ್ಕಂಥವ್ರು ಮಧುಸೂದನ ಅನ್ನೋದನ್ನ ನಾವು ತಿಳ್ಕೋಬೇಕಾಗಿದೆ. ಇಷ್ಟು ಅದ್ಭುತವಾಗಿರ್ತಕ್ಕಂಥ ಸೇವೆಯನ್ನ ಮಾಡುವ ಮೂಲಕ ಸಣ್ಣ ವಯಸ್ಸಿನಲ್ಲಿ ಕೂಡ ಇಷ್ಟು ಅದ್ಭುತವಾಗಿರ್ತಕ್ಕಂಥ ಸೇವೆಯನ್ನ ಮಾಡಿರ್ತಕ್ಕಂಥವ್ರು. ದೇವರ ಮನೆ ಇದು ಈ ಜಗವಲ್ಲ ಅಂತ ಹೇಳ್ತೀವಿ ನಾವು. ದೇವರ ಮನೆ ಇದು ಈ ಜಗವಲ್ಲ, ಬಾಡಿಗೆದಾರರು ನಾವು ನೀವುಗಳೆಲ್ಲ. ಇಷ್ಟೇ ವರ್ಷ ಇಷ್ಟೇ ದಿವಸ ಬದುಕಬೇಕೆಂಬ ಕರಾರು ಕಟ್ಟಳೆ ನಮಗೂ ಇಲ್ಲ ನಿಮಗೂ ಇಲ್ಲ ಎನ್ನುವುದು ಹಿಂದೆ ಬರೆದಿರ್ತಕ್ಕಂಥದ್ದು, ಇಂದು ಬರೆದಿರ್ತಕ್ಕಂಥದ್ದು, ಮುಂದೆ ಬರೆಯುವಂಥದ್ದು. ಇಷ್ಟೆಲ್ಲ ಗೊತ್ತಿದ್ರು ಕೂಡ ನಾವು ಬದುಕಬೇಕು, ನಾವು ಗಳಿಸ್ಬೇಕು, ಏನ್ ಗಳಿಸ್ಬೇಕು ಅನ್ನೋದಕ್ಕೆ ಸಂದೇಶ ನಮ್ಮ ಮಧುಸೂದನ ಹೇಳಿದ್ದಾರೆ. ಅವರ ತಾಯಿ ಹೇಳಿದಲ್ಲ, ಎಷ್ಟು ಭಾರತಕ್ಕೆ ಹೇಳಿದಲ್ಲ, ಏನ್ ಗಳಿಸ್ಬೇಕು, ನಾ ರೊಕ್ಕ ಗಳಿಸೋದಿಲ್ಲಪ್ಪ, ಏನ್ ಒಳ್ಳೇದನ್ನು ಮಾಡು, ಅನಾಥರಿಗೆ, ಅಂಧರಿಗೆ, ವಿದ್ಯಾರ್ಥಿಗಳಿಗೆ, ಕಲಾವಿದರಿಗೆ, ಅಶಕ್ತರಿಗೆ ಧನ ಸಹಾಯ ಮಾಡಿ, ಪ್ರಶಸ್ತಿಯನ್ನು ನೀಡ್ರಿ, ಸಮಾಜ ಸೇವೆಯನ್ನು ಮಾಡ್ರಿ. ಎಷ್ಟು ಅದ್ಭುತ ಒಂದು ಸಂದೇಶವನ್ನು ಕೊಟ್ಟಿದ್ದಕ್ಕೆ ಅದರಂತ ನಡೆದಿರ್ತಕ್ಕಂಥವ್ರು ಛಬ್ಬಿ ಸಂಸ್ಥೆ, ಛಬ್ಬಿ ಮನೆತನದವರು. ಅದಕ್ಕಾಗಿ ಇದು ಯಾವುದು ಶಾಶ್ವತ ಅಲ್ಲ ಅನ್ನೋದು ತಿಳ್ಕೊಂಡು ಅವ್ರು ಬರೀತಾರೆ. ಏನಂತ ಬರೋದ್ರಾಗ, ಏನೋ ಮಾಡಿ ಪ್ರೀತಿಯಿಂದ ಗಳಿಸಿದ ರೊಕ್ಕ. ರೊಕ್ಕ ಅಂದ್ರೆ ಇದರ ಅರ್ಥ ಏನು? ರೊಕ್ಕ ಅಂದ್ರೆ ಇದರ ಅರ್ಥ ಏನು? ನೀವು ಅರ್ಥ ಮಾಡ್ಕೊಳ್ಳಿ, ನಾ ರೊಕ್ಕ ಅಂತ ಹೇಳ್ತೀನಿ. ಪ್ರೀತಿಯಿಂದ ಗಳಿಸಿದ ವಸ್ತು, ಪ್ರೀತಿಯಿಂದ ಗಳಿಸಿದ ರೊಕ್ಕ, ಮಾಡ್ತಿದಿ ಬೆಳತನ ಹಗಲಿ ರಾತ್ರಿ ಲೆಕ್ಕ, ಮಾಡ್ತಿದಿ ಹಗಲಿ ರಾತ್ರಿ ಲೆಕ್ಕ. ಕಳ್ಳ ಬಂದು, ಕಳ್ಳ ಯಾರು? ಪರಮಾತ್ಮ. ಕಳ್ಳ ಬಂದು ಮನಿ ಹೊಕ್ಕ, ನೀನು ಅವನು ಕರ್ಕೊಂಡು ಹೋಗಾಗ, ಆ ರೊಕ್ಕ ತಗೊಂಡು ಹೋಗಾಗ ನೀನು ಅಳೆದುಕೊಂಡು ಶಿವ ನಕ್ಕ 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 ಅನ್ನುವ ಸಂದೇಶ ಈ ಬದುಕು ಅನ್ನೋದನ್ನ ಇವತ್ತ ಮಧುಸೂದನ ಸಂಸ್ಥೆಯಿಂದ ನಾವು ಕಲ್ತಿದ್ದೀವಿ.
ಅಂದ್ರೆ ಇವತ್ತು ಯಾವುದು ಶಾಶ್ವತ ಅಲ್ಲ. ನಾವು ಮಾಡ್ತಕ್ಕಂಥ ಕಾಯಕ ಉಸಿರು ಇರುವುದರೊಳಗಾಗಿ ಸಮಾಜದಲ್ಲಿ ಒಂದು ಒಳ್ಳೆಯ ಹೆಸರು ಉಳಿಯುವಂತ ಕಾರ್ಯವನ್ನ ನಾವೆಲ್ಲ ಮಾಡಬೇಕು ಅನ್ನೋ ಸಂದೇಶ ಇವತ್ತು ಮಧುಸೂದನ ಸಂಸ್ಥೆಯಿಂದ ಕಲ್ತಿದ್ದೀವಿ, ಮಧುಸೂದನ ಸಂಸ್ಥೆಯಿಂದ ಕಲ್ತಿದ್ದೀವಿ. ಅದಕ್ಕಾಗಿ ಅಷ್ಟು ಅದ್ಭುತವಾಗಿರ್ತಕ್ಕಂಥ ಸೇವೆಯನ್ನು ಮಾಡಿರ್ತಕ್ಕಂಥವ್ರು ಮಧುಸೂದನ್ ಅವರು. ಅದಕ್ಕ ಗಗನದೊಳು ಈ ಕಾರ್ಯಕ್ರಮ ನೋಡಿದ್ರೆ ಗಗನದೊಳು ರವಿ ಉಂಟು, ಈ ಭೂಮಿಯೊಳು ಹೊನ್ನುಂಟು. ನೋಡ್ರಿ, ಗಗನದೊಳು ರವಿ ಉಂಟು, ಹೊನ್ನೊಳು ಭೂಮಿಯೊಳು ಹೊನ್ನುಂಟು, ಹಾಲೊಳು ತುಪ್ಪುಂಟು. ಈ ಕಾರ್ಯಕ್ರಮದೊಳು ಸತ್ಯ ಸ್ವರ್ಗ ಉಂಟು ಅಂದ್ರೆ ತಪ್ಪಾಗಲಿಕ್ಕೆ. ನಿಜವಾಗಿರ್ತಕ್ಕಂಥ ಸ್ವರ್ಗ ಈ ಕಾರ್ಯಕ್ರಮದಲ್ಲಿ, ಈ ವೇದಿಕೆಯಲ್ಲಿ ಇದೆ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಯಾವುದು ಶಾಶ್ವತ ಅಲ್ಲ ಅನ್ನೋದರಲ್ಲಿ ತಿಳಿಸಿಕೊಡುವ ಕಾರ್ಯಕ್ರಮ. ನಾನು ಅಂತಕ್ಕಂಥದ್ದನ್ನು ಬಿಡಬೇಕು, ನನ್ನದು ಅನ್ನೋದನ್ನು ಬಿಡಬೇಕು, ನಾವೆಲ್ಲರೂ ಕೂಡ ಒಂದಾಗಬೇಕು, ಪ್ರೀತಿ ವಾತ್ಸಲ್ಯ ಗಳಿಸಬೇಕು ಅನ್ನೋ ಸಂದೇಶ ಸಾರುವಂತ ಕಾರ್ಯಕ್ರಮ ಮಧುಸೂದನ್ ಅವರ ಕಾರ್ಯಕ್ರಮ. ನಾನು ಅಂದ್ರೆ ನನಗೆ ಚಲೋ ಆತ ಒಳಗಿಂದ, ನನ್ನದು ಅಂದ್ರೆ ಚಲೋ ಆತ ಒಳಗಿಂದ. ಕಾಯ್ಬೇಕಲ್ರಿ, ಏನೇ ಗಳಿಸಿದ್ರು ಕಾಯ್ಬೇಕು, ಉಳಿಸಿದ್ರು ಕಾಯ್ಬೇಕು. ಅಂದ್ರೆ ಯಾರೋ ಒಬ್ಬ ವ್ಯಕ್ತಿಯನ್ನ, ವ್ಯಕ್ತಿತ್ವವನ್ನ ಬೆಳೆಸಿದ್ರೆ ಮುಗಿಲೆತ್ತರಕ್ಕೆ ಬೆಳಕಾಗಿ ಮಧುಸೂದನಂಗ ಎಷ್ಟು ಸಾವಿರಾರು ಜನ ಬಂದಂತ ಕಾರ್ಯಕ್ರಮ ಮಾಡುವಂತ ಕಾರ್ಯಕ್ರಮವನ್ನ ನಾವು ಗಳಿಸಬೇಕು, ಜನ ಗಳಿಸಬೇಕು, ಸಮಾಜ ಬೆಳೆಸಬೇಕು, ಉಳಿಸ್ಬೇಕು ಅನ್ನುವಂತ ಸಂದೇಶ ಸಾರುವಂತ ಕಾರ್ಯಕ್ರಮ ಇದಾಗಿದೆ. ನಾನು ನನ್ನದು ಇಲ್ಲಿಲ್ಲ ಯಾರದು, ಕೇವಲ ಬರೀ ಹೆಸರಿದು, ಹಾಳೆಯ ಮೇಲೆ ಬರಿದು ಹೋಯಿತು ಇದು ಇದು, ಹೇಳು ಇದು ಯಾರದು, ಎಲ್ಲೈತಿ ನನ್ನದು, ಎಲ್ಲೈತಿ ನಿನ್ನದು, ಎಲ್ಲಾ ನಮ್ಮದು ಅಂದ್ರೆ ಸ್ವರ್ಗವೇ ಮಧುಸೂದನ್ ಅವರ ವೇದಿಕೆಗೆ ಇಳಿದೀತು ಅಂತ ಬರೆದ್ರೆ ತಪ್ಪಾಗಲಿಕ್ಕಿಲ್ಲ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ಸ್ವರ್ಗದ ರೀತಿಯೊಳಗೆ ಈ ಕಾರ್ಯಕ್ರಮವನ್ನ ತಾವೆಲ್ಲ ಮಾಡಿದಿರಿ. ನಮಗೆ ಬಹಳ ಸಂತೋಷ ಆಗ್ತಾ ಇದೆ. ಯಾವುದು ಕೂಡ ಇಲ್ಲಿ ಉಳಿಯುವುದಿಲ್ಲ ಅನ್ನೋದನ್ನ ಸಂದೇಶ ಸಾರಿರ್ತಕ್ಕಂಥವ್ರು ನಮ್ಮ ಮಧುಸೂದನ್ ಅವರು. ಅವರ ಪರಮಾತ್ಮನ ರೀತಿಯೊಳಗ, ದೇವರ ಸ್ವರೂಪದೊಳಗ, ವ್ಯಕ್ತಿತ್ವ ಅಂದ್ರೆ ವ್ಯಕ್ತಿಗೆ ವ್ಯಕ್ತಿತ್ವದ ಬಹಳ ಮುಖ್ಯ ಅನ್ನುವಂತಹದ್ದನ್ನ ತೋರಿಸಿಕೊಟ್ಟು ಜಗತ್ತಿಗೆ ಮಾದರಿ ಆಗುವಂತ ಕಾರ್ಯಕ್ರಮ ಇವರು ಮಾಡಿದ್ದಾರೆ. ಈ ಸಂಸ್ಥೆಗೆ ಏನಾದರೂ ಸಹಕಾರ, ಸಹಾಯ, ತನು ಮನ ಧನ ಸೇವೆಯನ್ನು ಮಾಡೋದ್ರ ಜೊತೆಗೆ ನಾವು ನಿಮ್ಮ ಜೊತೆಗೆ ಇರ್ತೀವಿ. ತಾಲೂಕಾ ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದವರೆಗೆ ಕೂಡ ಈ ಟ್ರಸ್ಟ್ ಮುಖಾಂತರ ಕಾರ್ಯಕ್ರಮಗಳಾಗಲಿ, ಇನ್ನೊಬ್ಬರಿಗೆ ಸ್ಫೂರ್ತಿ ಆಗುವಂತ ಕಾರ್ಯಕ್ರಮ ಕೇವಲ ಮರೆತು ಹೋಗಬಾರ್ದು ಅನ್ನುವಂತ ಸಂದೇಶವನ್ನು ತಾವೆಲ್ಲ ವರ್ಧಮಾನ್ ಸರ್, ಆಮೇಲೆ ಭಾರತಿ ಮೇಡಮ್ ಅವರು ಕೂಡ ಮಾಡ್ತಾ ಇದ್ದೀರಿ. ಬಹಳ ಖುಷಿ ಆಗ್ತಾ ಇದೆ. ಇದರ ಅರ್ಥ ನೀವು ನಗ್ತಾ ಇದ್ದೀರಲ್ರಿ. ನೀವು ಕಷ್ಟವನ್ನ ನುಂಗಿ, ನೀವು ಕಷ್ಟವನ್ನ ನುಂಗಿ ಇವತ್ತು ಎಲ್ಲರನ್ನ ಸ್ಫೂರ್ತಿ ತುಂಬುವಂತ ಕಾರ್ಯವನ್ನು ಮಾಡಿದಿರಿ. ನಗತಾ ಮಾಡೋಣ, ಇದು ಉತ್ಸವವನ್ನಾಗಿ ಮಾಡೋಣ, ಹಬ್ಬವನ್ನಾಗಿ ಮಾಡೋಣ. ಇದು ಹುಟ್ಟು ಹಬ್ಬದ ಜೊತೆಗೆ ಎಲ್ಲ ನೋವನ್ನು ಮರೆತು ಇವತ್ತ ನಗ್ತಾ ಇರೋಣ. ಸದಾ ನಗ್ತಾ ಇರಬೇಕು. ನಕ್ಕರೆ ಹ್ಯಾಪಿ, ನಗದಿದ್ದರೆ ಬರುತ್ತದೆ BP, ನಗದೇ ಇದ್ದವನೇ ಪಾಪಿ ಅನ್ನುವಂತಹ ಸಂದೇಶವನ್ನ ನೀವು ಸಾರಿದ್ದೀರಿ. ನಿಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ನಾನು ಸಲ್ಲಿಸ್ತೀನಿ. ಇಂತಹ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ತಾವು ಮಾಡಿದ್ದಕ್ಕಾಗಿ ಆ ದೇವರು ನಿಮಗೆ ದೀರ್ಘವಾಗಿರ್ತಕ್ಕಂಥ ಆಯುಷ್ಯವನ್ನು ಕೊಡಲಿ, ಶಕ್ತಿಯನ್ನು ಕೊಡಲಿ, ಸೇವೆಯನ್ನು ಮಾಡುವಂತಹ ಒಂದು ಮುಂದಾಲೋಚನೆಯನ್ನು ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡಿ ಇವತ್ತು ಮಧುಸೂದನ್ ಅವರ ಆತ್ಮಕ್ಕೆ ಚಿರಶಾಂತಿಯನ್ನ ದೇವರು ಸದಾ ಕೊಡಲಿ. ಅವ್ರು ನಿಜವಾಗಿಯೂ ಕೂಡ ಈ ಫೋಟೋದಲ್ಲಿ ಅಷ್ಟೇ ಅಲ್ಲ, ನಿಜವಾಗಿಯೂ ಕೂಡ ಅವರ ಆತ್ಮ ಪ್ರತಿಯೊಂದು ಗಾಳಿಯಲ್ಲಿ, ಗಾಳಿಯ ಮೂಲಕ ಬರ್ತಾ ಇದ್ದಾನೆ, ಬೆಳಕಿನ ಕಿರಣದಲ್ಲಿ ಬರ್ತಾ ಇದ್ದಾನೆ. ಇವತ್ತು ನಮ್ಮನ್ನು ನೋಡ್ತಾ ಇದ್ದಾನೆ, ಏನ್ ಕಾರ್ಯಕ್ರಮ ನಡೀತಾ ಇದೆ ಅಂತಕ್ಕಂಥದ್ದು. ಮಧುಸೂದನ, ಮಧು ಅಂದ್ರೆ ಸಿಹಿಯಾದ ಪದಾರ್ಥ ಜೇನು. ಆ ಜೇನುತುಪ್ಪ ಯಾರಿಗೆ ಬೇಡ್ರಿ, ಎಲ್ಲರಿಗೂ ಬೇಕು. ಜೇನುತುಪ್ಪದಂತೆ ಮಧುಸೂದನನ ಎಲ್ಲ ಸ್ಫೂರ್ತಿದಾಯಕವಾಗಿರ್ತಕ್ಕಂತಹ ಅವರ ಕಾಯಕಗಳು, ಅವರ ನಡೆದ ಬಂದ ದಾರಿಗಳು ಸಮಾಜಕ್ಕೆ ಸ್ಫೂರ್ತಿಯಾಗಲಿ ಅಂತಕ್ಕಂಥ ಮಾತನ್ನು ಹೇಳಿ, ಮುತ್ತು, ಮುತ್ತು, ಮುತ್ತು ಅಂದ್ರೆ ಏನಪ್ಪಾ ಅಂದ್ರ, ನೀರಲ್ಲಿ ಹುಟ್ಟಿರ್ತಕ್ಕಂಥ ಆಣೆಕಲ್ಲನ್ನ ನೀರಲ್ಲಿ ಹಾಕಿದ್ರೆ ಕರಗ್ತದ, ನೀರಲ್ಲಿ ಹುಟ್ಟಿರ್ತಕ್ಕಂಥ ಉಪ್ಪನ್ನ ನೀರಲ್ಲಿ ಹಾಕಿದ್ರೆ ಅದು ಕರಗ್ತದ. ಅದೇ ನೀರಲ್ಲಿ ಹುಟ್ಟಿರ್ತಕ್ಕಂಥ ಮುತ್ತನ್ನ ನೀರಲ್ಲಿ ಹಾಕಿದ್ರೆ ಕರಗುವುದಿಲ್ಲ. ಆ ಮುತ್ತು ಯಾವುದು ಅಂದ್ರ, ಆ ಮುತ್ತು ಎಲ್ಲರಿಗೂ ಗೊತ್ತು, ಅದು ಮಧುಸೂದನ್ ಅಂತಕ್ಕಂಥ ಮುತ್ತು ಎಲ್ಲರಿಗೂ ಗೊತ್ತು. ಅದು ಸ್ಫೂರ್ತಿಯಾಗಲಿ ಅಂತಕ್ಕಂತಹ ಮುತ್ತುಗಳನ್ನ ನೆನೆಸುತ್ತಾ ಈ ಮುತ್ತಿನಂತ ಕಾರ್ಯಕ್ರಮ ಇಡೀ ಜಗತ್ತಿಗೆ ಪಸರಿಸಲಿ ಅಂತ ಹೇಳಿ ನಾನು ಎರಡು ಮಾತು ವಿರಾಮ ಹೇಳ್ತೀನಿ. ಜೈ ಹಿಂದ್, ಜೈ ಮಧುಸೂದನ್.